ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ ಬಾಸು. ನೀವು ನೋಡ್ತಾ ಇದ್ದೀರಾ Hassan News. ನಾನು ನಿಮ್ಮ ಇಂದೂಧರ್ ರಾಮ್ ಮಾತಾಡ್ತಾ ಇದ್ದೀನಿ. ಇವಾಗ ನಮ್ಮ ಕರ್ನಾಟಕದಲ್ಲಿ ಒಂದು ಟ್ರೆಂಡಿಂಗ್ ಕಂಟೆಂಟ್ ಅಂತ ಅಂದರೆ ನಮ್ಮ ಕಲರ್ಸ್ ಕನ್ನಡದಲ್ಲಿ ನಡೀತಾ ಇರುವಂತಹ ಬಿಗ್ ಬಾಸ್ ಸೀಸನ್ 10. ಸೊ ಇದು ಎಲ್ಲರೂ ಮನೆಯಲ್ಲೂ ಮಾತಾಗಿದೆ. ಸೊ ಇವತ್ತು ಮತ್ತು ನಾಳೆನಲ್ಲಿ ಈ ಒಂದು ಬಿಗ್ ಬಾಸ್ ಸೀಸನ್ 10ನ ವಿನ್ನರ್ ಯಾರಾಗ್ತಾರೆ ಅನ್ನೋ ಕಾತುರ ಎಲ್ಲರಲ್ಲೂ ಇದೆ. ಸೊ ಈ ಒಂದು ರಿಯಾಲಿಟಿ ಶೋನಲ್ಲಿ ಯಾರು ವಿನ್ ಆಗಬೇಕು ಅಂತ ಹೇಳ್ಬಿಟ್ಟು ನಮ್ಮ ಜನಗಳು, ನಮ್ಮ ಹಾಸನದ ಜನತೆ ಏನಂತ ಹೇಳ್ತಾರೆ ಅಂತ ಹೇಳ್ಬಿಟ್ಟು ನಾವಿವಾಗ ತಿಳ್ಕೊಳ್ಳೋಣ ಅಂತ ಬಂದಿದ್ದೀವಿ. ಸದ್ಯ ಇವಾಗ ನಾವು ನಮ್ಮ ಹಾಸನದ ಟೊಮಟ ಮಧ್ಯಾಹ್ನ ಮಧ್ಯ ಭಾಗದಲ್ಲಿದ್ದೀವಿ. ಇಲ್ಲಿ ಬರೋಂಥ ಜನಗಳನ್ನ ಕೇಳೋಣ, ಅವರ ಒಂದು ಫೇವ್ರೇಟ್ ಕಂಟೆಸ್ಟೆಂಟ್ ಯಾರಾಗ್ತಾರೆ ನೋಡೋಣ, ಹಾಗೆ ಅತಿ ಹೆಚ್ಚು ಓಟು ಯಾರಿಗೆ ಸಿಗುತ್ತೆ ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ. ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ, ಶ್ರೀಧರ್, ಬಿಡ್ಕೇನಹಳ್ಳಿ.
ಶ್ರೀಧರ್. ಯಾವೂರು? ಬಿಗ್ ಬಾಸ್ ನೋಡ್ತಾ ಇದ್ದೀರಾ ಸೀಸನ್ 10?
ಹಾಂ, ಅವಾಗ ಅವಾಗ ನೋಡ್ತೀವಿ. ಹಾಂ,
ಅವಾಗವಾಗ ನೋಡ್ತೀರಾ? ಯಾರು ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟು?
ಕಾರ್ತಿಕ್ ಮತ್ತು ವಿನಯ್.
ಕಾರ್ತಿಕ್ ಮತ್ತು ವಿನಯ. ಯಾಕೆ ಕಾರ್ತಿಕ್ ಮತ್ತು ವಿನಯ್?
ಅವ್ರು ಮುಂಚೆನೇ ಚೆನ್ನಾಗಿ ಆಡ್ಕೊಂಬಂದಿದ್ದಾರೆ ಸೀಸನ್ ಸ್ಟಾರ್ಟಿಂಗಿಂದಲೂ.
ಹಾಂ, ಸ್ಟಾರ್ಟಿಂಗ್ ನಮ್ಮ ಹಾಸನದವರು ತುಕಾಲಿ ಸಂತು ಇದ್ದಾರೆ, ಅವ್ರಿಗೆ ಸಪೋರ್ಟ್ ಮಾಡೋದಲ್ಲ ನಮ್ಮವರು ಅಂತ ಹೇಳ್ಬಿಟ್ಟು
ಮಾಡ್ಬೋದು, ಅವ್ರು ಅಷ್ಟೊಂದೇನು ಹೇಳ್ಕೊಳತ್ತಾರೆ ಆಡಲಿಲ್ಲ ಅನ್ಸುತ್ತೆ.
ಹೇಳ್ಕೊಳ್ಳೋ ಥರ ಆಡ್ತಾ ಇಲ್ಲ. ಸೊ ನಿಮ್ಮ ಪ್ರಕಾರ ಯಾರು ಗೆಲ್ಲಬೇಕು, ಕಾರ್ತಿಕ ವಿನಯ?
ಕಾರ್ತಿಕ್ ಗೆಲ್ಬೇಕು.
ಕಾರ್ತಿಕ್ ಗೆಲ್ಲಬೇಕು. ಕಾರ್ತಿಕ್ ಹಂಗಾರೆ ವಿನ್ನರ್ ಆಗ್ತಾರಾ? ಆಗ್ತಾರೆ. ಓಕೆ, ಬಿಗ್ ಬಾಸ್ ನೋಡ್ತೀರಾ?
ಹಾಂ, ನೋಡ್ತೀವಿ.
ಏನು ನಿಮ್ಮ ಹೆಸರು?
ವಿಕಾಸ್ ಅಂತ.
ವಿಕಾಸ್. ನಿಮ್ಮ ಹೆಸರು?
ಪವನ್.
ಅಕ್ಷಯ್.
ಚಿರಂತ್.
ಯಾರು ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟು?
ಪ್ರತಾಪ್.
ವರ್ತೂರ್ ಸಂತೋಷ್.
ವರ್ತೂರ್ ಸಂತೋಷ. ನಿಮಗೆ?
ವರ್ತೂರ್ ಸಂತೋಷ್.
ನಿಮಗೆ?
ಪ್ರತಾಪ್.
ಪ್ರತಾಪ್.
ವರ್ತೂರ್ ಸಂತೋಷ್.
ಮೂರು ಜನ ವರ್ತೂರ್ ಸಂತೋಷ್. ಯಾಕೆ ವರ್ತೂರ್ ಸಂತೋಷು?
ಹಾಂ,
ಯಾಕೆ ವರ್ತೂರ್ ಸಂತೋಷ್ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟು?
ನಮಗೆ ಅವರು ರೈತರ ಕಡೆಯಿಂದ ತುಂಬ ಮಾತಾಡ್ತಾರೆ, ಹಂಗೆ ತುಂಬ ಅವ್ರು ನೋಡ್ರೆ ಒಂಥರ ಇಷ್ಟ ನಮಗೆ, ನಮ್ಮ ಹಳ್ಳಿಕಾರು ಅಂತ.
ಹ್ಞೂ ಹ್ಞೂ ಹಳ್ಳಿಕಾರರಿಗೆ ದನಗಳಿಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು.
ಹಾಂ,
ನಿಮಗೂ ಅದೇ ರೀಸನ್,
ಅದೇ
ಅವ್ರು ದನಗಳು ಸಾಕ್ಯಾರೆ, ಹಳ್ಳಿಕಾರ್ ಒಡೆಯ, ಅದಕ್ಕೆ ಇಷ್ಟ.
ಹಾಂ, ಅದಕ್ಕೋಸ್ಕರ ಸಪೋರ್ಟ್ ಮಾಡ್ತಾ ಇದ್ದೀರಾ.
ರೈತರಾಗ ಇದೆ ಫಸ್ಟ್ ಟೈಮ್ ಹೋಗಿರೋದು, ಅವರೇ ಗೆಲ್ಲಬೇಕು ಅಂತ.
ಹ್ಞೂ, ಅವರೇ ಗೆಲ್ಲಬೇಕು ಅಂತ ಹೇಳ್ಬಿಟ್ಟು. ನಿಮಗೆ ಯಾಕೆ ಡ್ರೋನ್ ಪ್ರತಾಪ್ ಇಷ್ಟ?
ಇನ್ನು ಯುವ ಪ್ರತಿಭೆ, ಅವರಿಂದ ನಮಗೊಂದು ಸ್ವಲ್ಪ ಇದಾಗುತ್ತೆ, ಅವರಿಂದ ನಮಗೊಂದು ಗೋಲ್ ಆಗುತ್ತೆ, ಗೋಲ್ ಅವ್ರು ಕಂಪ್ಲೀಟ್ ಮಾಡಬೇಕು ಅಂತ ಅಂದ್ಕೊಂಡವ್ರೆ.
ಹಾಂ, ಹಂಗೆ ಅವರು ಮೋಸ ಮಾಡಿ ಅದು ಇದು ಅಂತ ಹೇಳ್ಬಿಟ್ಟು ಏನೋ ಕಾಂಟ್ರವರ್ಸಿ ಆಗಿದೆಯಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಅದು ಹೇಳೋರು ಹೇಳ್ತಾರೆ, ಅವ್ರ ಬಗ್ಗೆ ನಮಗೆ ಗೊತ್ತಲ್ಲ, ಹಂಗಾಗಿ
ನಿಮಗೆ ಗೊತ್ತಿಲ್ಲ. ಸೊ ನಿಮ್ಮ ಪ್ರಕಾರ ಪ್ರತಾಪ್ ವಿನ್ ಆಗ್ತಾರೆ, ನಿಮ್ಮ ಪ್ರಕಾರ ವರ್ತೂರ್ ವಿನ್ ಆಗ್ತಾರೆ.
ಪ್ರತಾಪೇ ಗೆಲ್ಲಬೇಕು.
ಸೊ ನೋಡೋಣ ಯಾರು ವಿನ್ ಆಗ್ತಾರೆ ಅಂತ ಹೇಳ್ಬಿಟ್ಟು. ಸರ್ ನಮಸ್ತೆ, ನಿಮ್ಮ ಹೆಸರು?
ಹಾಂ, ನಮಸ್ಕಾರ. ಮೂರ್ತಿ ಅಂತ.
ಬಿಗ್ ಬಾಸ್ ಸೀಸನ್ 10 ನೋಡ್ತಾ ಇದ್ದೀರಾ?
ನೋಡ್ತಾಯಿದ್ವಿ, ಅದು ನೋಡೇ ಊಟ ಮಾಡೇ ಮಲ್ಕೊಳ್ಳೋದು.
ಡೈಲಿ ನೋಡ್ತಾ ಇದ್ದೀರಾ ಹಂಗಾದ್ರೆ?
ನೋಡ್ತಾಯಿದ್ವಿ.
ಯಾರು ಗೆಲ್ಬೇಕು ಸರ್ ನಿಮ್ಮ ಪ್ರಕಾರ?
ನಮಗೆ ವರ್ತೂರು ಸಂತೋಷ್ ಗೆಲ್ಲಬೇಕು ಅಂತ.
ವರ್ತೂರ್ ಸಂತೋಷ್. ಏನಕ್ಕೆ ವರ್ತೂರ್ ಸಂತೋಷ್ ಗೆಲ್ಬೇಕು?
ಅವರು ಏನಕ್ಕೆ ಅಂದರೆ ಅವರು ಮೊದಲಾಡ್ತಾರಲ್ಲ, ಇತ್ತೀಚೆಗೆ ಅವರು ಆಡ್ತಾವ್ರೆ, ಚೆನ್ನಾಗಿ ಆಡ್ಕೆ ಬರ್ತಾವ್ರೆ.
ಹ್ಞೂ
ಅಂದರೆ ಅವರು ಹಳ್ಳಿಯರಿಗೆಲ್ಲ ಹೆಲ್ಪ್ ಮಾಡ್ತೀನಿ, ಬಂದು ದುಡ್ಡೆಲ್ಲನೂ ಅವ್ರಿಗೆ ಅಂದರೆ ತುಕಾಲಿ ಸಂತು ಅವರು ಗೆಲ್ಬೇಕಾಯ್ತು. ನಮ್ಮ ಹಾಸನ ಜಿಲ್ಲೆಲಾಗಿ ಕಾಮಿಡಿ ನಮಗೂ ಇಷ್ಟ ಆಯಿತು.
ಹಾಂ ಹ್ಞೂ
ಅವರಿಬ್ಬರು ಜೋಡಿ ನೋಡ್ಕೊಂಡು ವರ್ತೂರು ಸಂತೋಷ ಗೆಲ್ಲಬೇಕು ಅಂತ ನಮ್ಮ ಇದು ಜನ ರೈತರಿಗೆಲ್ಲ ಜನಸೇವಕರು ಮಾಡ್ತಾರೆ.
ಜನಸೇವಕರು ಅಂದರೆ
ರೈತರಿಗೆಲ್ಲ ಒಳ್ಳೇದು ಮಾಡ್ತಾವ್ರೆ. ಆಮೇಲೆ ಬಿಗ್ ಬಾಸಲ್ಲಿ ಬಂದದ್ದು 50 ಲಕ್ಷವ ರೈತರಿಗೆ ಹಂಚ್ತೀನಿ ಅಂತ ಹೇಳ್ತಾವ್ರೆ.
ಹಾಂ, ಒಂದು ಮಾನವೀಯತೆಯಿಂದ,
ಆದ್ದರಿಂದ ಸಂತೋಷ. ರೈತರಿಗೆ ಮಾನವೀಯತೆ, ರೈತರಿಗೆ 50 ಲಕ್ಷ ಕೊಡ್ತೀನಿ ಅಂತ ಹೇಳ್ತಾವ್ರಲ್ಲ, ಆದ್ದರಿಂದ ಸಂತೋಷ. ಹೊರ್ತು ಸಂತೋಷ ವ್ಯಕ್ತಿಂತ ಹೊರ್ತು ವ್ಯಕ್ತಿ ಗೆಲ್ಲಬೇಕು ಅಷ್ಟೇ.
ವ್ಯಕ್ತಿತ್ವದಿಂದ ಈ ವ್ಯಕ್ತಿನ ಗೆಲ್ಬೇಕು. ಅಣ್ಣ ನೀವು?
ನಮಗೆ ವರ್ತೂರು ಪ್ರಕಾಶ್ ಅವರೇ ಗೆಲ್ಬೇಕು.
ಸಂತೋಷ್
ಸಂತೋಷ್ ಅವರೇ ಗೆಲ್ಬೇಕು ಸರ್. ರೈತರಿಗೆ ಸಪೋರ್ಟ್ ಮಾಡ್ತೀನಿ ಅಂತವ್ರೆ, ಅಂಥವ್ರೆ ಗೆಲ್ಬೇಕು ಸರ್.
ಸಪೋರ್ಟ್ ಮಾಡ್ತಾವ್ರೆ ಅಂತ.
ರೈತರಿಗೆ ಸಪೋರ್ಟ್ ಮಾಡೋದೇ ಗೆಲ್ಬೇಕು ಅದು ಆಸೆ.
ಸರ್ ನಮಸ್ತೆ,
ಸರ್, ನಮ್ಮ ಹೆಸರು ಪ್ರಭು ಅಂತ.
ಪ್ರಭು ಅಂತನಾ?
ಹಾಂ, ನಮ್ಮ
ಸರ್, ನೀವು ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ಬೇಕು ಅಂತ ಇಷ್ಟಪಡ್ತಿದ್ದೀರಾ?
ಕಾರ್ತಿಕ್ ಇಷ್ಟಪಟ್ಟಿದ್ದೀವಿ ನಾವು.
ಕಾರ್ತಿಕ್. ಏನಕ್ಕೆ ಕಾರ್ತಿಕ್ ಅವ್ರ ಇಷ್ಟ?
ಸರ್, ಕಾರ್ತಿಕ್ ಅಂದರೆ ಈಗ ಇದ್ರಲ್ಲ ಅವ್ರು ಯಾರು ಲೇಡೀಸ್ ಇದಾರಲ್ಲ, ಯಾರು ಸಂಗೀತ, ಹಾಂ, ಅವ್ರಿಗೂ ಸ್ಟಾರ್ಟಿಂಗಿಂದ ಬಂದು ಲಾಸ್ಟ್ ಮೂಮೆಂಟಿಗೆ ಮಧ್ಯದಲ್ಲಿ ಬಂದು ಕೈ ಬಿಟ್ಟು ಅವ್ರಿವ್ರಿಗೂ ಅಂಡರ್ಸ್ಟ್ಯಾಂಡಿಂಗಲ್ಲಿ ಈಗ ಪ್ರತಾಪು ಅವ್ರು ಕಿತ್ತಾಡ್ಕೊಂಡ್ರು, ವಿನಯ್, ಆಮೇಲೆ ತುಕಾಲಿ, ಇದು ವರ್ತೂರು ಸಂತೋಷು, ಅವ್ರು ಯಾವ ಕಡೆಗೆ ಬೇಕೋ ಆ ಕಡೆಗೆ ಚೇಂಜ್ ಆಗ್ತಾರೆ, ಇವರನ್ನ ಕ್ಲೋಸ್ ಮಾಡ್ತಾರೆ.
ಸಂಗೀತ ಶೃಂಗೇರಿ. ಹ್ಞೂ ಹ್ಞೂ
ಹಂಗಾಗಿ ಕಾರ್ತಿಕ್ ಅವ್ರಿಗೆ ಬರ್ಬೋದು.
ಕಾರ್ತಿಕ್ ಅವರು ಬರ್ತಾರೆ. ಕಾರ್ತಿಕ್ ಅವರು ಒಂದೇ ಥರ ಆಟ ಆಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು.
ಒಂದೇ ಥರ ಆಡ್ತಿದ್ದಾರೆ ಅವರು, ಯಾರ ಕಡೆಗೂ ಚೇಂಜ್ ಇಲ್ಲ, ಅವ್ರು ಒಂದೇ ಥರ ಆಡ್ತಿದ್ದಾರೆ.
ಹಾಂ, ಹಿಂಗಾರೆ ಇವತ್ತು ನಾಳೆ ಒಳಗಡೆ ಗೊತ್ತಾಗುತ್ತೆ, ನೋಡೋಣ ಯಾರು ಗೆಲ್ತಾರೆ ಅಂತ ಹೇಳ್ಬಿಟ್ಟು.
ಗೊತ್ತಾಗತ್ತೆ. ಹೌದು.
ನಮಸ್ತೆ, ನಿಮ್ಮ ಹೆಸರು?
ಹಾಂ ಹೇಳಿ. ನಮಸ್ತೆ. ದಕ್ಷತ್ ಕುಮಾರ್.
ಹಾಂ, ನಿಮ್ಮ ಹೆಸರು?
ದಕ್ಷತ್.
ವರಪ್ರಸಾದ್.
ಹಾಂ, ಅಕ್ಷಯ್.
ಅಕ್ಷಯ್ ಅಂತ.
ನಿಮ್ಮ ಹೆಸರೇನು?
ಮನೋಜ್.
ಮನೋಜ್. ಯಾವೂರು ಎಲ್ಲ?
ಬೇಲೂರು ಹತ್ರ.
ಬೇಲೂರು ಹತ್ರನಾ? ಯಾವ ಕಾಲೇಜು?
ಕಲಾ ಕಾಲೇಜ್ ಹಾಸನ.
ಕಲಾ ಕಾಲೇಜು. ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಹಾಂ, ನೋಡ್ತಾ ಇದ್ದೀವಿ.
ಯಾರು ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟು?
ಪ್ರತಾಪ್.
ಪ್ರತಾಪ್. ನಿಮಗೆ?
ಪ್ರತಾಪ್.
ನಿಮ್ಗೆ ಯಾಕೆ ಪ್ರತಾಪಿಗೆ ಎಲ್ಲ ಹೋಲ್ಸೇಲಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ?
ಪ್ರತಾಪ್. ಪ್ರತಾಪ್ ಅವನು ತುಂಬ ಮುಗ್ಧ, ಅದಕ್ಕೆ ಅಂದರೆ ಮನೆಯಲ್ಲಿ ಫುಲ್ಲು ಸೈಲೆಂಟಾಗಿರ್ತಾನೆ, ಯಾರಿಗೂ ಬೈಯಲ್ಲ, ಏನೂ ಮಾಡಲ್ಲ. ಅವನೇ ಎಲ್ಲ ಟಾರ್ಗೆಟ್ ಮಾಡ್ತಾರೆ.
ಹಾಂ, ಯಾರು? ಹಾಂ
ಅದಕ್ಕೆ ಅವನಿಗೆ ಬದಲಾಗೋಕೆ ಒಂದು ಚಾನ್ಸ್ ಸಿಕ್ಕಿದೆ, ಅದರಲ್ಲಿ ಬದಲಾಗ್ತಿದ್ದಾನೆ.
ಹಾಂ ಹಾಂ, ನೀವು ಮಾಡ್ತಾ ಇದ್ದೀರಾ ಓಟು?
ಅದಕ್ಕೆ ನಂಬಿ ಅವನಿಗೆ ವೋಟ್ ಮಾಡ್ತಿದ್ದೀವಿ ಅಷ್ಟೇ.
ನಿಮಗೂ ನೀವು ಯಾಕೆ ನಿಮ್ಗೆ?
ತುಂಬ ಸೆನ್ಸಿಟಿವ್ ಅವನು, ಅದಕ್ಕೆ ಒಳ್ಳೆತನ ಇದೆ.
ಹಾಂ ಹಾಂ,
ಅಷ್ಟಾಗಿ ಯಾರು ನಂಬಿಕೆ ದ್ರೋಹ ಮಾಡೋದು ಅಂಥದ್ದೇನಿಲ್ಲ, ಅದಕ್ಕೆ ಸಪೋರ್ಟ್ ಮಾಡ್ತಾಯಿದ್ದೀವಿ.
ಅದಕ್ಕೋಸ್ಕರ ಪ್ರತಾಪ್ನ ಗೆಲ್ಲಬೇಕು ಅಂತ ಇಷ್ಟಪಡ್ತಾ ಇದ್ದೀರಾ? ನೀವು ಯಾಕೆ?
ನಮಗೆ ಇಷ್ಟ, ಅವರಂದ್ರೆ ಇಷ್ಟ, ಅದಕ್ಕೆ ನಾವು.
ಅವರಂದ್ರೆ ಇಷ್ಟ.
ಅವನಿಗೆ ಡ್ರೋನ್
ಅವರು ಇಲ್ಲಿ ನಮ್ಮೂರ್ನವ್ರು ಇದಾರಲ್ಲ, ಸಂತು ಅಂತ ಹೇಳ್ಬಿಟ್ಟು, ತುಕಾಲಿ ಸಂತು ಅಂತ ಹೇಳ್ಬಿಟ್ಟು, ಅವ್ರಿಗೆ ಯಾಕೆ ಸಪೋರ್ಟ್ ಮಾಡ್ತಿಲ್ಲ ನಮ್ಮ ಜಿಲ್ಲೆಯವರು?
ಇದ್ದಾರೆ, ಆದರೆ ಅವರು ಎಲ್ಲರಿಗೂ ತಂದಿಡೋದು ಜಾಸ್ತಿ, ಆ ಕಡೆಯಿಂದ ಈ ಕಡೆ ಹತ್ತಿಸ್ಕೊಡೋದು ಜಾಸ್ತಿ ಮಾಡ್ತಿದ್ದಾರೆ. ಅದಕ್ಕೆ ಅವರಿಗೆ ವೋಟ್ ಮಾಡ್ತೀವಿ ನಾವು.
ಅದಕ್ಕೋಸ್ಕರ ಒಳ್ಳೆತನಕ್ಕೆ ಸಪೋರ್ಟ್ ಮಾಡ್ತಾ ಇದ್ದೀರಾ. ಓಕೆ, thank you. ಹಂಗಾದ್ರೆ ಇವತ್ತು ಗೊತ್ತಾಗುತ್ತೆ, ನೋಡೋಣ ಯಾರು ಗೆಲ್ತಾರೆ ಅಂತ ಹೇಳ್ಬಿಟ್ಟು.
ಇವತ್ತು ಗೊತ್ತಾಗ್ತದೆ ನೋಡೋಣ, ಅದಕ್ಕೆ ನಾವು ರೆಡಿ.
ನಮಸ್ಕಾರ, ಹೆಸರು?
ನಮಸ್ಕಾರ, ಯೋಗೇಶ್ ಅಂತ.
ನಿಮ್ಮ ಹೆಸರು?
ಚಂದು ಅಂತ.
ನಿಮ್ಮ ಹೆಸರು?
ಚರಣ್ ಅಂತ. ಮನೋಜ್ ಅಂತ. ಧನು ಅಂತ.
ಬಿಗ್ ಬಾಸ್ ಸೀಸನ್ 10 ನೋಡ್ತಾ ಇದ್ದೀರಾ ಎಲ್ರೂ? ಯಾರು ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟು?
ಕಾರ್ತಿಕ್.
ನಿಮಗೆ?
ಅವನೇ ಕಾರ್ತಿಕ್. ವರ್ತೂರ್ ಸಂತೋಷ್. ವಿನಯ್.
ನಿಮಗೆ? ನೀವು ನೋಡಲ್ವಾ?
ಇವನು ನೋಡಲ್ವಂತೆ.
ಸಂಗೀತ ಇಷ್ಟನಾ?
ಹಾ, ಸಂಗೀತ ಕ್ರಶ್ ಇವನು.
<laughs> ಯಾಕೆ ನೀವು ಇವ್ರನ್ನ ಕಾರ್ತಿಕ್ನ ಸಪೋರ್ಟ್ ಮಾಡ್ತಾ ಇದ್ದೀರಾ?
ಅವರು ಫುಲ್ ನೊಂದ ಜೀವ ಅದು.
ಹ್ಞೂ, ನೊಂದ ಜೀವ ಅಂತ ನೀವೇ ಜಡ್ಜ್ಮೆಂಟ್ ಕೊಟ್ಬಿಟ್ರಾ?
ಹಾಂ, ಹಾಂ.
ಹೆಂಗೆ ಕೊಟ್ರಿ?
ಸಂಗೀತ ಮೋಸ ಮಾಡಿದ್ಲಲ್ಲ ಅದಕ್ಕೆ.
ಸಂಗೀತ ಮೋಸ ಮಾಡಿದ್ಲು ಅಂತ ಹೇಳ್ಬಿಟ್ಟು ಸಪೋರ್ಟ್ ಮಾಡ್ತಿರೋದಾ? ಹುಡುಗಿರು ಬ್ರೇಕಪ್ ಆದರೆ ಹುಡುಗರು ಸಪೋರ್ಟ್ ಮಾಡ್ತಾರೆ ನೋಡಿ. ಇಲ್ಲೇ ನಮ್ಮೂರ್ನವ್ರು ಇದ್ದಾರೆ ಇಲ್ಲೇ, ತುಕಾಲಿ ಸಂತೋಷ್ ಅಂತ ಹೇಳ್ಬಿಟ್ಟು, ಅವ್ರಿಗೆ ಯಾಕೆ ಸಪೋರ್ಟ್ ಮಾಡ್ತಾ ಇಲ್ಲ?
ಹಾಂ, ಅವರು ಚೆನ್ನಾಗಿ ಆಡ್ತಾರೆ, ಅವರು ಗೆಲ್ಲಬೇಕು ಅಷ್ಟೇ. ನಮ್ಮ ಹಾಸನದವ್ರೆ ಅಂತ ಸಪೋರ್ಟ್ ಮಾಡ್ತೀವಿ ಅವ್ರಿಗೆ.
ಚೆನ್ನಾಗಿ ನಮ್ಮ ಹಾಸನದವ್ರೆ ಅಂತ ಹೇಳ್ಬಿಟ್ಟು ಅವ್ರಿಗೂ ಮಾಡ್ತೀರಾ? ಯಾವ್ದು ಇವತ್ತು ನಾಳೆ ಒಳಗಡೆ ಗೊತ್ತಾಗುತ್ತೆ. ನಿಮ್ಮ ಪ್ರಕಾರ ಯಾರು ಗೆಲ್ಲಬೇಕು?
ವಿನಯ್ ಗೆಲ್ಲಬೇಕು, ಇವರು ಕಾರ್ತಿಕ್ ಗೆಲ್ಲಬೇಕು.
ಕಾರ್ತಿಕ್ ಗೆಲ್ಲಬೇಕು. ನಿಮಗೆ?
ವರ್ತೂರ್ ಸಂತೋಷ್.
ವರ್ತೂರ್ ಸಂತೋಷ್ ಗೆಲ್ಲಬೇಕು. ಯಾಕೆ ವರ್ತೂರ್ ಸಂತೋಷ್ ಇಷ್ಟ?
ಅವರು ರೈತರ ಬಗ್ಗೆ ಎಲ್ಲ ಇದು ಮಾಡ್ತಾರೆ, ಹೆಮ್ಮೆಯಿಂದ ಹೇಳ್ಕೊಡ್ತಾರೆ.
ಹಾಂ ಹ್ಞೂ
ಅಂದರೆ ರೈತರಿಗೆಲ್ಲ ಮಾಡ್ತೀನಿ ಅಂತ ಹೇಳಿದ್ದಾರೆ, ಹಂಗಾಗಿ
ಹ್ಞೂ ಅದೇ ಬಂದಿದ್ದ ದುಡ್ಡನ್ನೆಲ್ಲ ರೈತರಿಗೆ ಸಹಾಯ ಮಾಡಕ್ಕೆ ಕೊಡ್ತೀನಿ ಅಂತ ಹೇಳಿದಾರಲ್ಲ, ಅದಕ್ಕೋಸ್ಕರ ಗೆಲ್ಲಬೇಕು ಅಂತ.
ಹಾಂ, ಅದಕ್ಕೋಸ್ಕರ.
ನಿಮಗೆ?
ವಿನಯ್ ಚೆನ್ನಾಗಿ ಆಡ್ತಾರೆ, ಅದಕ್ಕೆ.
ಚೆನ್ನಾಗಿ ಆಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು, ನೋಡೋಕೆ ಚೆನ್ನಾಗಿದ್ದಾರೆ ಅಂತನಾ, ಬಾಡಿ ಗಿಡಿ ಎಲ್ಲ ಇದೆ ಅಂತನಾ?
ಹಾಂ, ಅದಕ್ಕೆ. ಹ್ಞೂ, ಅದಕ್ಕೆ.
ನೀವು ಸಣ್ಣಗಿದ್ದೀರಲ್ಲ ಅದಕ್ಕೆ.
ನನಗೆ ಅರ್ಧ ಕೊಡಲಿ ಅಂತ ಬಾಡಿನ ಸಪೋರ್ಟ್ ಮಾಡ್ತೀನಿ, ಗೆದ್ರೆ ನಂಗೆ ಅರ್ಧ ಕೊಡಲಿ ಅಂತ.
ಅಗ್ರಿಮೆಂಟ್ ಏನಾದ್ರು ಮಾಡಿಕೊಟ್ಟವ್ರ?
ಮಾಡಲಿ, ಇಲ್ಲ ಮಾಡಿಕೊಟ್ಟಿಲ್ಲ, ಕೇಳ್ತೀವಿ ಮುಂದಕ್ಕೆ ಸಿಕ್ತಾಗ.
ಕೇಳ್ತೀರಾ? ಕೇಳಿ ಹಂಗಾದ್ರೆ.
ಹೇಳಿದ್ದಾರೆ ಬರ್ತೀನಿ ಅಂತ, ಸಿಕ್ತಾಗ.
ಹಾಂ, ನಮಸ್ತೆ, ನಿಮ್ಮ ಹೆಸರು?
ಹಾಯ್, ಕಲಾವತಿ ಅಂತ.
ಬಿಗ್ ಬಾಸ್ ಸೀಸನ್ 10 ನೋಡ್ತಾ ಇದ್ದೀರಾ?
ಅಂದರೆ ನೋಡ್ತಾ ಇದ್ದೀವಿ, ಪರವಾಗಿಲ್ಲ. ಬಟ್ ಸ್ವಲ್ಪ ಎಲ್ಲ ಸೀಸನ್ಗಿಂತ ಕಂಪೇರ್ ಮಾಡಿಕೊಂಡ್ರೆ ಈ ಸೀಸನ್ ಅಷ್ಟೊಂದು ಚೆನ್ನಾಗಿಲ್ಲ. ಒಂಥರ ಬ್ಯಾಡ್ ವೈಬ್ಸ್ ಥರ, ಸಖತ್ ಜಗಳ ಆಡ್ತಾರೆ.
ಬೋರಿಂಗ್ ಅನ್ನಿಸ್ತಾ ಇದೆಯಾ?
ಬೋರಿಂಗ್ ಅನ್ಸೋದ್ಕಿಂತ ಡಿಸ್ಟರ್ಬಿಂಗ್ ಥರ ಇದೆ ಸಖತ್ ಡಿಸ್ಟರ್ಬಿಂಗ್.
ಡಿಸ್ಟರ್ಬೆನ್ಸು.
ಯಾವಾಗಲೂ ಜಗಳ ಅದು ಇದು ಎಲ್ಲ ಇರುತ್ತೆ.
ಹ್ಞೂ. ಸೊ ಈ ಸೀಸನಲ್ಲಿ ಯಾರು ಇಷ್ಟ ಆಗ್ತಾ ಇದ್ದಾರೆ ನಿಮ್ಗೊಂದು ಫೇವ್ರೇಟ್ ಕಂಟೆಸ್ಟೆಂಟ್ ಅಂತ ಅಂದರೆ ಯಾರು?
ಫೇವ್ರೆಟ್ ಅಂತ ಹೇಳೋಕ್ಕಾಗಲ್ಲ. ಲೈಕ್ ಒಂದು ಹುಡುಗಿಯಾಗಿ ಸಪೋರ್ಟ್ ಮಾಡಂಗಿದ್ರೆ ಪ್ರಾಬಬ್ಲಿ ಸಂಗೀತ.
ಸಂಗೀತ ಶೃಂಗೇರಿಗೆ ಅವ್ರಿಗೆ ಗೆಲ್ಲಬೇಕು ಅಂತನಾ?
ಸಂಗೀತ ಶೃಂಗೇರಿ ಕೊಡ್ಲಿ, ಇನ್ಯಾರು ಬೇರೆಯವ್ರು ಡಿಸರ್ವಿಂಗ್ ಅಂತ ಇಲ್ಲ.
ಅವ್ರಿಗೆ ಗೆದ್ರೆ ನಿಮಗೆ ಖುಷಿ.
ಖುಷಿ ಏನು ನಮ್ಗೇನು ಕೊಡ್ತಾರ ಏನಿಲ್ಲ.
ನಮ್ಮೂರ್ನವ್ರೆ ಒಬ್ರು ಇದ್ದಾರಲ್ಲ, ತುಕಾಲಿ ಸಂತೋಷ್ ಅವರು, ಅವ್ರಿಗೆ ಸಪೋರ್ಟ್ ಮಾಡಲ್ವಾ?
ಅವ್ರು ಏನು ಮಾಡಿದ್ದಾರೆ ಅಂತ ಸಪೋರ್ಟ್ ಮಾಡೋಣ ಹೇಳಿ?
ನೋಡ್,
ಅಟ್ಲೀಸ್ಟ್ ಲೈಕ್ ಎದ್ರಲ್ಲಾದರೂ ಆ್ಯಕ್ಟಿವ್ ಆಗಾದರೂ ಗೇಮ್ಸಲ್ಲಾದರೂ ಪಾರ್ಟಿಸಿಪೇಟ್ ಮಾಡಬೇಕಿತ್ತು. ಏನು ಮಾಡಲ್ಲ, ಬರೀ ಎಲ್ಲರ ಬಗ್ಗೆ ಟ್ರೋಲ್ ಮಾಡಿಕೊಂಡು ಇಷ್ಟು ದೂರ ಬಂದಿರೋದೇ ಹೆಚ್ಚು ಅವರು ಆ್ಯಕ್ಚುಲಿ. ಸೊ
ಹಾಂ,
ಡ್ಯಾಮೇಜಿಂಗ್ ಅಲ್ಲ, ಬಟ್ ನಂಗೆ ಅನಿಸಿದ್ದು.
ನಿಮ್ಮ ಪರ್ಸ್ನಲಿ ಸಂಗೀತ ಶೃಂಗೇರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ. ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ. ರವಿ.
Deepa.
Big boss season 10 ನೋಡ್ತಾ ಇದ್ದೀರಾ?
Yeah, sure.
ಯಾರು ನಿಮ್ಮ favourite contestant?
Sangeetha and Pratap.
Sangeetha ಮತ್ತು ಪ್ರತಾಪ್. ನಿಮಗೆ?
ನಮ್ಮ ಪ್ರತಾಪ್.
ಪ್ರತಾಪ್. ಯಾಕೆ ಪ್ರತಾಪ್ನ ಸಪೋರ್ಟ್ ಮಾಡ್ತಾ ಇದ್ದೀರಾ?
ಅಂಚ ಪಾಪ ಬಡವ ಅವನು, ಆದರೂ ಒಂದು ಸ್ವಲ್ಪ ಕೆಲಸ ಕಷ್ಟಪಟ್ಟು ಕೆಲಸ ಮಾಡಿ ಮುಂದೆ ಬಂದಿದ್ದಾನೆ.
ಹಾಂ ಹಾಂ. ನೀವು ಯಾಕೆ ಸಂಗೀತ ಶೃಂಗೇರಿನ?
Sangeetha very bold ಮತ್ತು ತುಂಬ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅಂತ.
ಅದಕ್ಕೋಸ್ಕರ.
ಪ್ರತಾಪ್ಗೆ ಒಂದು ಚಾನ್ಸ್ ಸಿಕ್ಕಿದೆ, ಅವ್ರೊಂಚೂರು ಮುಂದೆ ಬರಲಿ ಅನ್ನೋ ಕಾರಣಕ್ಕೆ.
ಹ್ಞೂ. ಅವರು ಮೋಸ ಮಾಡ್ಬಿಟ್ಟಿದ್ರಲ್ಲ,
ಮೋಸ ಎಲ್ಲರೂ ಮಾಡ್ತಾರೆ ಸರ್. ಅವ್ನು ಓಕೆ, ಅದು ಏಜ್ ಹಂಗಿತ್ತು, ಈಗ ಅವ್ನು ತಿದ್ಕೊಂಡಿದ್ದಾನಲ್ಲ, ಒಂದು ಚಾನ್ಸ್ ಕೊಡೋಣ.
ಇನ್ನೋಸೆನ್ಸಾಗಿ ಮೋಸ ಮಾಡಿದ್ರಲ್ಲ. ಹಾಂ, ಈ ಹಂಗೆ ನಮ್ಮ ಜಿಲ್ಲೆಯವರು ತುಕಾಲಿ ಸಂತೋಷ್ ಅವರು ಇಲ್ಲಿದ್ದಾರೆ. ಸೊ ಅವ್ರಿಗೆ ಯಾಕೆ ಸಪೋರ್ಟ್ ಮಾಡಬಾರ್ದು ನೀವು?
ಸಪೋರ್ಟ್ ಅಂತಿಲ್ಲ, ಸಪೋರ್ಟ್ ಎಲ್ರಿಗೂ ಮಾಡ್ತಾ ಇದೀವಿ.
ಹ್ಞೂ,
ಬಟ್ ಮೇನ್ ಬಂದು ಸಂಗೀತ ಆ್ಯಂಡ್ ಪ್ರತಾಪ್ ನನಗಿಷ್ಟ.
ಇಷ್ಟ, ಅವರು ವಿನ್ ಆಗಬೇಕು. ಹ್ಞೂ.
ಪ್ರತಾಪ್ ಅಂತವ್ರು ಯಾರೂ ಮೋಸ ಮಾಡಿಲ್ವ? ಎಷ್ಟು ಜನ ಏನೇನು ಹೇಳಿ ಮೋಸ, ರಾಜಕೀಯಕ್ಕೆ ಹೋದರೆ ಏನೇನು ಮಾಡ್ತೀವಿ ಅದೆಲ್ಲ ಮಾಡಿಸ್ತೀವಿ ಸುಳ್ಳು ಹೇಳ್ತಾರೆ, ಮತ್ತೆ ಮುಂದಿನ ವರ್ಷ ಅವ್ರಿಗೆ ಓಟ್ ಹಾಕ್ತಾರೆ.
ಹಾಂ, ರಾಜಕೀಯದ ಹಾಂ ಆಗ್ತಾರೆ.
ಅವ್ರನ್ನೆಲ್ಲ ಯಾಕೆ ಇದು ಮಾಡಲ್ಲ?
ಅದು ಇನ್ನೂ ಚಿಕ್ಕ ವಯಸ್ಸಲ್ಲೇ ಮೋಸ ಮಾಡ್ಬಿಟ್ರಲ್ಲ.
ಅದು ದೊಡ್ಡ ವಯಸ್ಸಾದ್ಮೇಲೆ ಮಾಡಬೇಕು ಅಂತ.
ಅದೇ ಎಲ್ಲ ಹೆಂಗಾಗಿದೆ ಗೊತ್ತಾ, ನಮ್ಮ ಪಾಲಿಟಿಕ್ಸ್ ಅವ್ರು ನೋಡಿ ನೋಡಿ ಅವನು ಕಲ್ತ್ಬಿಟ್ಟಿದ್ದ ಅಷ್ಟೇ.
ಅದ್ರ ಬ್ಯಾಕ್ಗ್ರೌಂಡ್ ಇಲ್ಲದೆ ಅವನಷ್ಟು ಬೆಳೆದಿನಲ್ಲ, ಅದಕ್ಕೆ ಅಪ್ರಿಷಿಯೇಟ್ ಮಾಡಬೇಕು.
ಹ್ಞೂ, ಅದೊಂದು ಮೇನ್ ಪಾಯಿಂಟ್ ಯಾವುದೇ.
ಅದೇ ಖುಷಿ, ಮೇಯ್ನ್ ಪಾಯಿಂಟು. ಆ ಬಡತನದಿಂದ ಬಂದು ಏನು ಬ್ಯಾಕ್ಗ್ರೌಂಡ್ ಇಲ್ಲದೇ ಅಷ್ಟೆಲ್ಲ ಮಾಡಿದನಲ್ಲ, ಅದಕ್ಕೆ ಅವ್ನು ಖುಷಿ ನನಗೆ.
ಹಾಂ, ಸೊ ನಿಮ್ಮ ಪ್ರಕಾರ ಪ್ರತಾಪು ಅಥವಾ ಸಂಗೀತ ಶೃಂಗೇರಿ ಗೆಲ್ಲಬೇಕು ಅಂತ ಹೇಳ್ಬಿಟ್ಟು. ಸೊ ಇವತ್ತು ನಾಳೆ ಫಿನಾಲೆ ಇದೆ, ನೋಡೋಣ ಯಾರು ಗೆಲ್ತಾರೆ ಅಂತ ಹೇಳ್ಬಿಟ್ಟು.
ವೇಟಿಂಗ್.
ಮೇಡಮ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ವಸಂತ.
ಇದು ಬಿಗ್ ಬಾಸ್ ಸೀಸನ್ 10 ಇವಾಗ ಟ್ರೆಂಡಿಂಗ್ ಕಂಟೆಂಟು, ನೋಡ್ತಾ ಇದ್ದೀರಾ ಡೈಲಿ?
ಹ್ಞೂ, ಡೈಲಿ ನೋಡ್ತೀವಿ ಸರ್, ನೋಡ್ತೀವಿ.
ಡೈಲಿ ನೋಡ್ತೀರಾ? ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು?
ಕಾರ್ತಿಕ್.
ಕಾರ್ತಿಕ್.
ಹ್ಞೂ,
ಯಾಕೆ ಕಾರ್ತಿಕ್ ನಿಮಗೆ ಫೇವ್ರೇಟು?
ಕಾರ್ತಿಕ್ ಎಲ್ಲ ರೀತಿಯೂ ಎಲ್ಲನೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾನೆ ಒಂದು, ಮತ್ತು ಎಲ್ಲ ರೀತಿಯೂ ಅವನು ಎಲ್ಲ ವಿಧದಲ್ಲೂ ಇದ್ದಾನೆ.
ಹ್ಞೂ
ಒಂದು ರೊಮಾನ್ಸಿಂದ ಹಿಡಿದು ಆಮೇಲೆ ಎಲ್ಲರಿಗೂ ಅಡ್ಜಸ್ಟ್ ಆಗೋದು, ಎಲ್ಲರಿಗೂ ಸಮಾಧಾನ ಮಾಡೋದು, ಎಲ್ಲದರಲ್ಲೂ ಇದ್ದಾನೆ ಅವನು.
ಹ್ಞೂ, ಆ ಥರ ಆಟದಲ್ಲಿ ಎಲ್ಲ, ಹಂಗಾಗಿ ನಿಮಗೆ ಕಾರ್ತಿಕ್ ಗೆಲ್ಲಬೇಕು ಅಂತ.
ಹಾಂ ಹಾಂ, ಎಲ್ಲದರಲ್ಲೂ ಇದ್ದಾನೆ ಅವನು. ಹಾಂ ಹಾಂ.
ನಮ್ಮೂರವರೊಬ್ಬರು ಇದ್ದಾರೆ, ಅವ್ರಿಗೆ ನೀವು ಸಪೋರ್ಟ್ ಮಾಡ್ತಾ ಇಲ್ವಾ?
ಯಾರು ನಿಮ್ಮವರು?
ಅಂದರೆ ಹಾಸನದವರು ಇದ್ದಾರಲ್ಲ, ತುಕಾಲಿ ಸಂತೋಷು.
ಹಾಸನ್ ಅವರು.
ಹಾಂ, ಹಾಸನವರು.
ಹಾಂ, ಅಂದರೆ ಅವರು ಏನು ಅಷ್ಟು ನೀಟಾಗಿ ಮಾಡಲ್ಲ, ಒಳಗಡೆ ಒಂದು ಹೊರ್ಗಡೆ ಒಂದು ಮಾಡ್ತಾರೆ.
ಹ್ಞೂ
ಅವ್ರಿಗೆ ಅಷ್ಟು ಏನು ಇದಾಗಿ ಬರಲ್ಲ, ಕ್ರಮಬದ್ಧವಾಗಿ ಏನು ಮಾಡಲ್ಲ. ಅವ್ರ ಮನ್ಸಿಗೆ ಏನು ಅನಿಸುತ್ತೋ ಅದನ್ನೇ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ,
ಹಾಸ್ಯ ಒಂದು ಮಾಡ್ತಾರೆ ಅನ್ನೋದು ಬಿಟ್ಟರೆ ಇನ್ನು ಉಳ್ದಿದ್ದೇನು ಅವರು ಪ್ರಾಪರಾಗಿ ಮಾಡಲ್ಲ ಬೇರೆಯವ್ರ ಥರ.
ಸೀರಿಯಸ್ನೆಸ್ ಇಲ್ಲ,
ಹಾಂ, ಸೀರಿಯಸ್ನೆಸ್ ಇಲ್ಲ, ಹೇಗೆ ಬೇಕೋ ಹಾಗೆ ಮಾತಾಡ್ತಾರೆ.
ಹಂಗಾಗಿ ಕಾರ್ತಿಕ್ ಗೆಲ್ಲಬೇಕು ಅಂತ ನಿಮ್ಮ ಓಟೆಲ್ಲ ಹಾಕ್ತಾ ಇದ್ದೀರಾ?
ಹ್ಞೂ, ಕಾರ್ತಿಕ್ ಗೆಲ್ಲಬೇಕು ಸಪೋರ್ಟ್. ಹ್ಞೂ, ಹೋಟೆಲ್ ಹಾಕ್ತಿದ್ವಿ.
ಓಟ ಹಾಕ್ತೀರಾ?
ಹಾಂ,
ಓಕೆ, ನೋಡೋಣ ಇನ್ನು 2 ದಿನ, ಇವತ್ತು ನಾಳೆ ಒಳಗಡೆ ಗೊತ್ತಾಗುತ್ತೆ ಯಾರಿಗುತ್ತೆ ಅಂತ ಹೇಳ್ಬಿಟ್ಟು.
ಗೊತ್ತಾಗುತ್ತಲ್ವ? ಹ್ಞೂ, ನೀವು ಯಾವ ನ್ಯೂಸಿಂದ?
ಹಾಂ, ನಮ್ಮದು Hassan News ಅಂತ.
ನೀವು ಯಾವ ನ್ಯೂಸ್? Hassan News ನೋಡ್ತಾ ಇರ್ತೀವಿ.
ಹ್ಞೂ, thank you, thank you madam. ಇಷ್ಟವರೆಗೆ ಜನಗಳನ್ನ ಕೇಳಿದ್ವಿ, ಇವಾಗ ಜನಗಳಿಗೆ ಊಟ ಬಡಿಸೋ ಅಂತಹ ಶೆಫ್ನ ಕೇಳ್ತಾ ಇದ್ದೀವಿ. ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಸರ್, ರಘು ಅಂತ.
ಬಿಗ್ ಬಾಸ್ ನೋಡ್ತಾ ಇದ್ದೀರಾ ಸೀಸನ್ 10?
ನೋಡ್ತಾಯಿದ್ದೀವಿ ಸರ್, ನೋಡ್ತೀವಿ ಸರ್.
ಯಾರು ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟು?
ಫೇವ್ರೇಟ್ ಬಂದು ನಮಗೆ ವರ್ತೂರು ಸಂತೋಷ್ ಸರ್.
ವರ್ತೂರ್ ಸಂತೋಷ್. ಯಾಕೆ ಫೇವ್ರೇಟ್ ಅವರು?
ಅವರು ಫಾರ್ಮಸ್ಸು, ರೈತರು, ಹಂಗಾಗಿ ಅವ್ರು ನಮಗೆ ಇಷ್ಟ ಆಗ್ತಾಯಿದ್ದಾರೆ, ಅವ್ರಿಗೆ ಸಪೋರ್ಟ್ ಮಾಡ್ತಾಯಿದ್ದೀವಿ,
ಹಾಂ, ಇಷ್ಟ ಆಗ್ತಾ ಇದ್ದಾರೆ, ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ. ಇನ್ನೇನು ಇವತ್ತು ಅಥವಾ ನಾಳೆನಲ್ಲಿ ವಿನ್ನರ್ ಅನೌನ್ಸ್ಮೆಂಟ್ ಅವರೇ ಆಗಬೇಕು.
ಅವರೇ ಆಗಬೇಕು. ಹಾಂ, ಓಟ್ ಹಾಕ್ತಾಯಿದ್ದೀವಿ.
ಓಟೆಲ್ಲ ಹಾಕ್ತಾ ಇದ್ದೀರಾ? ಓಟ್ ಹಾಕ್ತಾ ಇದ್ದೀರಾ.
ಹಾಂ,
ನೋಡೋಣ ಹಂಗಾರೆ ಯಾರು ವಿನ್ ಆಗ್ತಾರೆ ಅಂತ ಹೇಳ್ಬಿಟ್ಟು. ನಿಮ್ಮ ಪ್ರಕಾರ ಯಾರು ಗೆಲ್ಬೋದು ಇಲ್ಲಿ?
ನೋಡಿ.
ಅಂದರೆ ನಿಮ್ಗೆ ಬರ್ತಾರಲ್ಲ ಜನಗಳು, ನೀವು ನೋಡ್ತಿರ್ತೀರಾ, ಮಾತಾಡ್ತಿರ್ತಾರೆ, ನಿಮ್ಮ ಪ್ರಕಾರ ಯಾರು ಗೆಲ್ಬೋದು?
ಹಾಂ, ನಮ್ಮ ಪ್ರಕಾರ ವರ್ತೂರು ಸಂತೋಷ ಗೆದ್ದರೆ ತುಂಬ ಒಳ್ಳೆಯದು.
ಹಾಂ,
ಓಪ್ ಇರೋದು ವಿನಯ್ ಗೌಡಂಗೆ, ನೋಡಬೇಕು.
ವಿನಯ್ ಗೌಡ. ಮೇಡಮ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ಕಾರ, ಸುಮತಿ.
ಬಿಗ್ ಬಾಸ್ ಸೀಸನ್ 10 ನೋಡ್ತಾ ಇದ್ದೀರಾ?
ಹಾಂ, ನೋಡ್ತಾ ಇದ್ದೀನಿ.
ಯಾರು ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್?
ವಿನಯ್ ಗೌಡ.
ವಿನಯ್ ಗೌಡ. ಯಾಕೆ?
ಅವ್ರದ್ದು ಎಲ್ಲ ಆ್ಯಟಿಟ್ಯೂಡ್ ಎಲ್ಲ ರಿಯಲಿಸ್ಟಿಕ್ ಅಂತ ನಂಗೆ ಅನಿಸುತ್ತೆ, what ever ಎಲ್ಲ. ಅದಕ್ಕೆ ನಂಗೆ ಅವ್ರ ಕಂಡ್ರೆ ಇಷ್ಟ.
ಹ್ಞೂ ಹ್ಞೂ ಚೆನ್ನಾಗಿದ್ದಾರೆ ನೋಡೋಕ್ಕೆ ಅಂತನಾ?
ನೋಡೋಕೆ ಚೆನ್ನಾಗಿದ್ದಾರೆ ಅಂತಲ್ಲ, ಅದಕ್ಕಿಂತ ಮುಂಚೆನೇ ಅವ್ರು ತುಂಬ ರಿಯಾಲಿಟಿ ಶೋಸ್ ಫಾಲೋ ಮಾಡಿದ್ದೆ ನಾನು.
ಹ್ಞೂ
ಸೂಪರ್ ಜೋಡಿ, ಆಮೇಲೆ ಅವ್ರದ್ದು ಸೀರಿಯಲ್ಸ್ ಎಲ್ಲ ನೋಡಿದ್ದೆ.
ಹ್ಞೂ
ಅದರಲ್ಲಿ ಅವ್ರದ್ದು ಕ್ಯಾರೆಕ್ಟರ್ ನಂಗೆ ತುಂಬ ಇಷ್ಟ. ಬಿಗ್ ಬಾಸಲ್ಲೂ ಅವ್ರೇನು ಫೇಕ್ ಆಗಿಲ್ಲ. What ever some people, ಈಗ ಕೆಲವೊಂದು ನನಗೆ ಫೇಕ್ ಅನಿಸುತ್ತೆ, ಬೇಡ, ಕಂಟೆಸ್ಟೆಂಟ್ ಅವ್ರದ್ದು ಓನ್ ಇರುತ್ತೆ.
ಹ್ಞೂ,
ಬಟ್ ನಂಗೆ ವಿನಯ್ ಅಂದ್ರೇ ತುಂಬ ಇಷ್ಟ.
ಹಂಗೆ ಇಲ್ಲಿ ನಮ್ಮ ತಾಲೂಕು ಅಂದರೆ ನಮ್ಮ ಜಿಲ್ಲೆಯವರು ಇದ್ದಾರೆ, ತುಕಾಲಿ ಸಂತೋಷ್ ಅವರಿಗೆ.
ಇವರು ತುಕಾಲಿ ಸಂತೋಷ್ ಅವ್ರದ್ದು ಕಾಮಿಡಿ ಆ್ಯಕ್ಚುಲಿ ಅವರು ಎಲ್ಲ ಥರ ಕ್ಯಾಲ್ಕುಲೇಟ್ ಮಾಡಿಬಿಟ್ಟು ಗೇಮ್ ಪ್ಲೇ ಮಾಡ್ತಾರೆ.
ಹ್ಞೂ
ಅವ್ರು ಯಾವುದೋ ಒಂದೇ ಕಡೆ ರಿಸರ್ವ್ ಆಗಿರಲ್ಲ.
ಹ್ಞೂ
ವಿನಯ್ ಗ್ರೂಪಲ್ಲೂ ಇರ್ತಾಯಿದ್ರು, ಕಾರ್ತಿಕ್ ಗ್ರೂಪಲ್ಲೂ ಇರ್ತಾಯಿದ್ರು. ಟಾಸ್ಕ್ ಅಂತ ಬಂದಾಗ ಅವ್ರಿಗೆ ಯಾವ ಥರ ಸಮಯ ಪ್ರಜ್ಞೆ ಓಡಿಸ್ಬಿಟ್ರೆ ಯಾವುದಿದ್ರೆ ವರ್ಕೌಟ್ ಆಗುತ್ತೆ ಅನ್ನೋ ಥರ ಇರ್ತಿರ್ತೋ ಅದ್ರ ಬಗ್ಗೆ.
ಮೈಂಡ್ ಗೇಮ್ ಆಡ್ತಾಯಿದ್ರು ಅಂತ.
ಹಾಂ, ಆ್ಯಕ್ಚುಲಿ ಬಿಗ್ ಬಾಸೇ ಮೈಂಡ್ ಗೇಮು. ಅವರು ಪೀಪಲ್ಸ್ ಮೈಂಡ್ ಗೇಮ್ಸ್ ಪ್ಲೇ ಮಾಡ್ತಾರೆ, ಅದಕ್ಕೆ ಅವರು ಹಂಗೆ ಪ್ಲೇ ಮಾಡಿದ್ರೆ ಒಳ್ಳೇದು.
ಸೊ ನಿಮ್ಮ ಪ್ರಕಾರ ವಿನಯ್ ಗೆಲ್ಲಬೇಕು ಅಂತನಾ?
ವಿನಯ್ ಗೆಲ್ಲಬೇಕು.
ಗೆಲ್ತಾರಾ?
ಯಾರು ಗೆದ್ರೆ ಖುಷಿ, ಗೆಲ್ತಾರೆ ಅಂತ ಹೋಪ್ಸಿದೆ. ಬಟ್ ವೋಟಿಂಗ್ಸು ಡಿಪೆಂಡ್ ಆಗುತ್ತಲ್ಲ, ನೋಡಬೇಕು.
ನೀವು ಯಾರಿಗೆ ವೋಟ್ ಮಾಡಿದ್ದೀರಾ?
ನಾನು ವಿನಯ್ಗೆ ವೋಟ್ ಮಾಡಿರೋದು.
ಮಾಡಿದ್ದೀರಾ?
ಹ್ಞೂ, ಮಾಡಿದ್ದೀನಿ.
100% ಮಾಡಿದ್ದೀರಾ?
ನೆನ್ನೆ ಎಲ್ಲ ಕುತ್ಕೊಂಡು ಅದೇ ಮಾಡ್ತಾ ಇದ್ದೆ ವಿನಯ್ಗೆ.
ಓಕೆ, ನೋಡೋಣ ಹಂಗಾರೆ ಇವತ್ತು.
ನಿಮ್ಮದೇ ಅದು ಫೇವ್ರೆಟ್ ಕಂಟೆಸ್ಟೆಂಟ್?
ನಾವು ನಮ್ಗೆ ಯಾರು ಫೇವ್ರೇಟ್ ಇಲ್ಲ.
ಸುಳ್ಳು ಹೇಳ್ಬಾರ್ದು ಹೇಳಿ.
ಇಲ್ಲ ಇಲ್ಲ, ನಮ್ಗೆ ಯಾರು ಇಲ್ಲ ಫೇವ್ರೇಟ್ ಕಂಟೆಸ್ಟೆಂಟ್, ಪ್ರಾಮಿಸ್ ಇಲ್ಲ.
ಸಂಗೀತ ಇರ್ಬೇಕನ್ಸುತ್ತೆ ಮೇ ಬಿ ಅದಕ್ಕೆ.
ನಾನು ಡ್ರೋನ್ ಪ್ರತಾಪಿಗೆ ಮಾಡೋಣ ಅನ್ಕೊಂಡಿದ್ದೀನಿ.
ಓ, ಓಕೆ ಓಕೆ. <laughs>
ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಬಾಸು, ನನ್ನ ಹೆಸರು ಮನೋಜ್ ಅಂತ.
ಬಿಗ್ ಬಾಸ್ ಸೀಸನ್ 10 ನೋಡ್ತಾ ಇದ್ದೀರಾ?
ಅಫ್ಕೋರ್ಸ್ ನೋಡ್ತಿದ್ದೀನಿ.
ಯಾರು ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟು?
ನನ್ನ ಫೇವ್ರೆಟ್ ಕಂಟೆಸ್ಟೆಂಟು ವಿನಯ್.
ವಿನಯ್. ಯಾಕೆ ವಿನಯ್?
ವಿನಯಲ್ಲಿ ಲೈಕ್ ಅಗ್ರೆಷನ್ ಅಗ್ರೆಷನ್ ಅಂತಾರಲ್ಲ, ಅವರಲ್ಲಿ ಎರಡು ಟೈಪ್ ಆಫ್ ಫೇಸ್ ಇದೆ.
ಹ್ಞೂ ಹ್ಞೂ
ಒಂದು ಕ್ಯೂಟ್ ಸ್ಮೈಲ್ ಕೊಡ್ತಾರೆ, ಅದಂತೂ ಸಖತ್ತಾಗಿರುತ್ತೆ. ಆಮೇಲೆ ಮೊನ್ನೆ ಅವಾರ್ಡ್ ತೋರಿಸ್ಬೇಕಾದ್ರೆ ಒಂದು ಪ್ಯಾನ್ ಮಾಡ್ತಾರೆ ಅವಾರ್ಡಿಗೆ, ಅವ್ರಿಗೆ ಹೇಳಿ ಮಾಡಿಸಿರೋ ಅವಾರ್ಡ್ ಇದ್ದಂಗೆ ಇದೆ ಅದು.
ಹ್ಞೂ ಆ ಥರ
ಸೊ ಅದಕ್ಕೋಸ್ಕರ ಅವ್ರದ್ದು ಒಳ್ಳೆಯವರು ಫೇಸು ನೋಡಿದ್ದೀನಿ, ಹಳೆ ಲೈಕ್ ಅಗ್ರೆಷನ್ ಫೇಸು ನೋಡಿದ್ದೀನಿ. ಸೊ ಹಂಗಾಗಿ ನನಗೆ ವಿನಯ್ ಅವರು ಇಷ್ಟ ಆಗ್ತಾರೆ.
ನಮ್ಮೂರಿನವ್ರು ಇದ್ದಾರಲ್ಲ, ಅವ್ರಿಗೆ ಸಪೋರ್ಟ್ ಮಾಡ್ಬೋದಲ್ವಾ? ತುಕಾಲಿ ಸಂತೋಷ್.
ಮಾಡ್ಬೋದು, ಇಲ್ಲ ಅಂತಲ್ಲ, ಅವರು ಚೆನ್ನಾಗಿ ಕಾಮಿಡಿ ಎಲ್ಲ ಮಾಡ್ಕೊಂಡು ಬಂದಿದ್ದಾರೆ. ಬಟ್ ನಮಗೆ ವಿನಯೇ ಇಷ್ಟ.
ವಿನಯ್ ಇಷ್ಟ. ಸೊ ಓಟ್ ಹಾಕಿದ್ದೀರಾ ವಿನಯ್ ಅವ್ರಿಗೆ?
ಎಸ್, ಆಫ್ಕೋರ್ಸ್ ಹಾಕಿದ್ದೀನಿ.
ಸೊ ನಿಮ್ಮ ಪ್ರಕಾರ ವಿನಯ್ ಗೆಲ್ಲಬೇಕು.
ಹಾಂ, ಗೆಲ್ಲಬೇಕು.
ಗೆದ್ರೆ ಪಾರ್ಟಿ ಕೊಡಿಸಿ ನಮಗೆ.
ಕೊಡ್ಸಾರ, ಅದರಲ್ಲೇನು, ಮತ್ತೆ ಬಿರಿಯಾನಿ ತಿನ್ನೋಕೆ ಹೋಗೋಣ ಎಲ್ಲಾದರೂ.
Thank you very much.
S, ನಿಮ್ಗೆ ಯಾರು ಗೆಲ್ಲಬೇಕು?
ನನಗೆ ವರ್ತೂರ್ ಸಂತೋಷ್ ಗೆಲ್ಲಬೇಕು.
ಹಾಂ, ಯಾಕೆ ತುಕಾಲಿ ಸಂತೋಷ್ ಇಲ್ಲ?
ಯಾಕೆ ಅಂದರೆ ನಮಗೆ ಹಳ್ಳಿಕಾರ್ ಇದನ್ನು ಪ್ರಮೋಟ್ ಮಾಡ್ತಾ ಇದ್ದಾರೆ ಅವರು, ಅದಕ್ಕೋಸ್ಕರ ಅವ್ರು ಗೆಲ್ಲಿ ಅನ್ನೋದು ನಮ್ಮ ಒಂದು ಆಶಯ.
ಓಕೆ, ಇಲ್ಲ, ವರ್ತೂರ್ ಸಂತೋಷ್ ಅವರು ಇಷ್ಟ ಆಗ್ತಾರೆ.
ಹ್ಞೂ
ಬಟ್ ಅವರು ಬಿಗ್ ಬಾಸಿಗೆ ಅಲ್ಲ, ಲೈಕ್ ಗೆಲ್ಲೋ ಅಷ್ಟು ನಂಗೆ ಇಷ್ಟ ಇಲ್ಲ.
ಹ್ಞೂ
ಯಾಕಂದ್ರೆ ಅವ್ರ ಕಾಂಟ್ರಿಬ್ಯೂಷನ್ ಸ್ವಲ್ಪ ಕಡಿಮೆ ಇರೋದ್ರಿಂದ ನಮಗೆ ವಿನಯ್ ಅವ್ರದ್ದೇ ಇಷ್ಟ ಆಗುತ್ತೆ.
ಓಕೆ ಓಕೆ ಓಕೆ. ಎಂಟರ್ಟೈನ್ಮೆಂಟ್ ಕಡಿಮೆ ಇದೆ ಅಂತನಾ?
ಹ್ಞೂ, ಅವ್ರು ಲಾಸ್ಟ್ 50% ಆದಮೇಲಿಂದ ಇದು ಮಾಡೋಕ್ಕೆ ಶುರು ಆದರು.
ಓಕೆ ಓಕೆ, ಸ್ಟಾರ್ಟ್ ಮಾಡಿದ್ರು.
ಹ್ಞೂ.